ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, comedy kiladigalu ಖ್ಯಾತಿಯ rakesh poojary ಇನ್ನು ನೆನಪು ಮಾತ್ರ ಅನ್ನೋದು ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಯಾರೂ ಕೂಡ ಊಹೆ ಮಾಡಿರುವುದಕ್ಕೂ ಸಾಧ್ಯ ಇಲ್ಲ ಅಂಥ ಘಟನೆ ನಡೆದು ಹೋಗಿರುವಂಥದ್ದು. rakesh poojary ದಿಢೀರ್ ಹೃದಯಾಘಾತದಿಂದ ತನ್ನ ಜೀವವನ್ನ ಕಳ್ಕೊಳ್ತಾರೆ. ಸಾಕಷ್ಟು ಜನ ಕಾಮಿಡಿ ಕಿಲಾಡಿಗಳಾಗಿರ್ಬೋದು ಅಥವಾ ಸರಿಗಮಪ ಆಗಿರ್ಬೋದು, ಕನ್ನಡ ಚಿತ್ರರಂಗದವರು ಸಾಕಷ್ಟು ಜನ ಇವರ ಒಂದು ಅಂತ್ಯಕ್ರಿಯೆಗೆ ಕೂಡ ಬಂದಿದ್ರು ಸ್ನೇಹಿತರೆ. ಆದರೆ rakesh poojary ತುಂಬಾ ಪ್ರೀತಿಸ್ತಿದ್ದಂತಹ ಆ ವ್ಯಕ್ತಿ, ಆ ಹುಡುಗಿ ಅಂತ್ಯಕ್ರಿಯೆಗೆ ಬರಲೇ ಇಲ್ಲ ಅನ್ನುವಂಥ ವಿಚಾರವಾಗಿ ಇದೀಗ ಆತನ ಅಂದ್ರೆ rakesh poojary ಅವರ ಆಪ್ತ ಗೆಳೆಯ ಹೇಳಿರುವಂಥದ್ದು ಸ್ನೇಹಿತರೆ. ಹಾಗಾದ್ರೆ ಆ ವ್ಯಕ್ತಿ ಯಾರು, rakesh poojary ಪ್ರೀತಿಸ್ತಿದ್ದಂತಹ ಆ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. comedy kiladigalu ರಿಯಾಲಿಟಿ ಶೋ ಖ್ಯಾತಿಯ ಹಾಸ್ಯ ನಟ rakesh poojary ಇತ್ತೀಚೆಗೆ ಹೃದಯಾಘಾತದಿಂದ ನಿಧನರಾಗ್ತಾರೆ. ರಾಕೇಶ್ ಅವರ ಅಂತ್ಯಕ್ರಿಯೆಗೆ ನಿರ್ದೇಶಕ Rishab Shetty ಅವರು ಬರಲಿಲ್ಲ ಅನ್ನೋ ಕಾರಣಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈ ಬಗ್ಗೆ ಮಾತನಾಡ್ತಾ Rishab Shetty ಅವರು, ಅಷ್ಟೇ ಅಲ್ಲ, ರಾಕೇಶ್ ಹೆಚ್ಚಾಗಿ ಪ್ರೀತಿಸ್ತಿದ್ದಂತಹ ಆ ವ್ಯಕ್ತಿ ಕೂಡ ಅಂತ್ಯಕ್ರಿಯೆಗೆ ಬಂದಿಲ್ಲ, ಇದಕ್ಕೆ ಕಾರಣವೇನು ಅನ್ನೋದನ್ನ comedy kiladigalu ಖ್ಯಾತಿಯ ಪ್ರವೀಣ್ ಜೈನ್ ರಿವೀಲ್ ಮಾಡಿದ್ದಾರೆ. ಹೌದು, ಉಡುಪಿ ಮೂಲದವರಾದಂತಹ comedy kiladigalu ಸೀಸನ್ ಮೂರರ ವಿನ್ನರ್ ಆಗಿದ್ದಂಥ rakesh poojary ಇತ್ತೀಚೆಗೆ ಜೀವವನ್ನ ಕಳ್ಕೊಳ್ತಾರೆ. ರಿಯಾಲಿಟಿ ಶೋ ಮೂಲಕ ಮನೆ ಮಾತಾಗಿದ್ದಂಥ ರಾಕೇಶ್ ಆನಂತರ ಹಲವು ತುಳು ಹಾಗೆ ಕನ್ನಡ ಚಿತ್ರಗಳಲ್ಲಿ ನಟಿಸಿದ್ರು. ಅಷ್ಟೇ ಅಲ್ಲ, ಹಿಟ್ಲರ್ ಕಲ್ಯಾಣ ಧಾರಾವಾಹಿಯಲ್ಲೂ ಕೂಡ ರಾಕೇಶ್ ಕಾಮಿಡಿ ರೋಲಲ್ಲೂ ಕೂಡ ನಟಿಸಿದ್ರು. ತಮ್ಮ ಹಾಸ್ಯದಿಂದಲೇ ಕನ್ನಡಿಗರ ಮನಗೆದ್ದಿದ್ರು. rakesh poojary ಇನ್ನಿಲ್ಲ ಅನ್ನುವಂಥ ವಿಚಾರ ಅವರ ಸ್ನೇಹಿತರು, ಕುಟುಂಬಸ್ಥರಿಗೆ ನುಂಗಲಾರದ ತುತ್ತಾಗಿದೆ ಅಂತಾನೆ ಹೇಳ್ಬೋದು. ಈ ಮಧ್ಯೆ ಕಾಂತಾರ ಸಿನಿಮಾ ನಿರ್ದೇಶಕ ಹಾಗೆ ನಟ Rishab Shetty ರಾಕೇಶ್ ಅವರ ಅಂತ್ಯಕ್ರಿಯೆಗೆ ಬರಲಿಲ್ಲ ಅನ್ನೋ ಕಾರಣಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕೆ Rishab Shetty ಬರಲಿಲ್ಲ? ಅದು ಕೂಡ ತುಳು ಚಿತ್ರರಂಗದವರು ಕೂಡ ಹೌದು, ಕನ್ನಡ ಚಿತ್ರರಂಗದವರು ಕೂಡ ಹೌದು, ಜೊತೆಗೆ ಕಾಂತಾರ ಸೀಕ್ವೆಲಲ್ಲೂ ಕೂಡ ರಾಕೇಶ್ ನಟಿಸಿದ್ರು. ಅದಕ್ಕಿಂತ ದೊಡ್ಡ ಕೆಲಸ ಬೇರೆ ಏನಿತ್ತು, ಬಂದು ಒಂದು ನೋಡಿ ಹೋಗಬಹುದಿತ್ತಲ್ಲ ಅನ್ನುವ ಅಂಥದ್ದು ಸಾಕಷ್ಟು ಜನರ ಆಕ್ಷೇಪ. ಸೊ ಹಾಗಾಗಿ ದುಡ್ಡು ಕೊಡೋದು ಬೇಡ, ಆದರೂ ಕೂಡ ಅಂತ್ಯಕ್ರಿಯೆಗೆ ಬರ್ತಾರೆ ಅನ್ನುವಂಥ ನಿರೀಕ್ಷೆ ಇತ್ತು ಅನ್ನುವಂಥದ್ದಿತ್ತು. ಸೊ comedy kiladigalu ಖ್ಯಾತಿಯ ಪ್ರವೀಣ್ ಜೈನ್ ಇತ್ತೀಚೆಗೆ ಒಂದು ಇಂಟರ್ವ್ಯೂ ಅಲ್ಲಿ ರಾಕೇಶ್ ತುಂಬ ಪ್ರೀತಿ ಮಾಡ್ತಿದ್ದಂಥ ಒಬ್ರು ಬಂದಿಲ್ಲ ಅನ್ನುವಂಥ ವಿಚಾರವನ್ನ ಕೂಡ ಹೇಳ್ಕೊಂಡಿದ್ದಾರೆ. ಅಂತೆ Rishab Shetty ಸರ್ ಅವರ ಪರಿಸ್ಥಿತಿ ಹೇಗಿತ್ತು, ಆ ಸಂದರ್ಭದಲ್ಲಿ ಅವರು ಎಲ್ಲಿದ್ರು? ಕಾಂತಾರ ಅನ್ನೋದು ದೊಡ್ಡ ಸೆಟ್, ಅಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾ ಇರ್ತಾರೆ, ಸಾವಿರಗಟ್ಟಲೆ ಇನ್ವೆಸ್ಟ್ಮೆಂಟ್ ಇರುತ್ತೆ. ಅದನ್ನ ಬಿಟ್ಟು ಹೇಗೆ ಬರೋದು ಅನ್ನೋದು ಕೂಡ ದೊಡ್ಡ ಚಾಲೆಂಜ್ ಆಗಿದ್ದಿರಬಹುದು ಅನ್ನೋದು ಕೂಡ ನನ್ನ ಯೋಚನೆ. ಕಾಂತಾರ ಸಿನಿಮಾದಲ್ಲಿ ಅವನ ಪೋರ್ಷನ್ ಮುಗಿದಿದ್ಯೋ ಇಲ್ವೋ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ.
ಅವರದ್ದೇ ಆದ ಸಾವಿರ ಯೋಚನೆಗಳಿರ್ಬೋದು. ಇಂಥ ಸಂದರ್ಭದಲ್ಲಿ ದುಡ್ಡಿನ ವಿಷಯ ನೋಡಿಕೊಂಡು ಯಾರೂ ಕೂಡ ಕೂರಲ್ಲ. ಆದರೆ ಅವರದ್ದು ಏನು ಸಮಸ್ಯೆ ಇತ್ತು, ಯಾಕೆ ಬಂದಿಲ್ಲ ಅನ್ನೋದು ಗೊತ್ತಿಲ್ಲ ಅನ್ನುವಂಥದ್ದು ಪ್ರವೀಣ್ ಅವ್ರು ಹೇಳ್ಕೊಂಡಿದ್ದಾರೆ. ಜೊತೆಗೆ ಜಿಮ್ ವಿಚಾರವಾಗಿ ಕೂಡ ರಾಕೇಶ್ ಅವರ ಬಗ್ಗೆ ಸದ್ದಾಗ್ತಾ ಇದೆ. ಅಂದರೆ ಜಿಮ್ಮೆ ಅವರ ಒಂದು ಹೃದಯಾಘಾತಕ್ಕೆ ಕಾರಣ ಆಯ್ತಾ ಅನ್ನುವಂಥದ್ದು. ಸೊ ಜಿಮ್ನಿಂದ ಅವನಿಗೆ ಹೀಗೆ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವತ್ತು ನಿನ್ನೆಯಿಂದ ರಾಕೇಶ್ ಜಿಮ್ ಮಾಡ್ತಾ ಇಲ್ಲ, ಹತ್ತು ಹದಿನೈದು ವರ್ಷದಿಂದಲೂ ಕೂಡ ಅವರು ಜಿಮ್ಮನ್ನ ಮಾಡ್ತಾನೆ ಇದ್ದಾರೆ. ಅವರಿಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಗೊತ್ತಿದೆ, ಲಿಮಿಟೇಷನ್ ತುಂಬ ಚೆನ್ನಾಗಿ ಗೊತ್ತಿದೆ. ಆ ಟೈಮ್ನಲ್ಲಿ ಏನಾಯಿತು ಯಾಕಾಯಿತು ಅನ್ನೋದು ಅವನಿಗೆ ಮಾತ್ರ ಗೊತ್ತು, ಇನ್ಯಾರಿಗೂ ಕೂಡ ಗೊತ್ತಿಲ್ಲ. ಅದನ್ನು ಬಿಟ್ಟು ಜಿಮ್ ಅಥವಾ ಅವನ ಕೆಲಸದ ಒತ್ತಡ ಅಥವಾ ಅಲ್ಲಿ ಮದುವೆ ಸೌಂಡ್ ಏನಂದರೆ ಡಿ ಜೆ ಸೌಂಡ್ ಏನಿತ್ತೋ ಅದರಿಂದ ಆತ ಸಾವನ್ನಪ್ಪಿದ್ದಾನೆ ಅನ್ನುವಂಥದ್ದು ನಾವು ಹೇಳೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಇನ್ನು ರಾಕೇಶ್ ಆ ವ್ಯಕ್ತಿಯನ್ನ ತುಂಬ ಹಚ್ಕೊಂಡಿದ್ರು. ಹಾಗಾದ್ರೆ ಆ ವ್ಯಕ್ತಿ ಯಾರು ಅಂತ ನೋಡೋದಾದ್ರೆ ರಾಕೇಶ್ ತುಂಬಾ ಪ್ರೀತಿ ಮಾಡ್ತಿದ್ದಂಥ ಒಬ್ಬ ತಂಗಿ ಇದ್ರು. ಅವರು ಬೆಂಗಳೂರಿನಲ್ಲೇ ಇರೋದು. ಅಂದ್ರೆ ಆತನ ಸ್ವಂತ ತಂಗಿ ಬಗ್ಗೆ ಹೇಳ್ತಿರೋದಲ್ಲ, ಇನ್ನೊಬ್ರು ತಂಗಿ. ಸೊ ಅವರಿಬ್ರು ಜೀವಕ್ಕಿಂತ ಹೆಚ್ಚು ಒಬ್ರನ್ನೊಬ್ರು ಹಚ್ಕೊಂಡಿದ್ರು. ಅವರೇ ರಾಕೇಶ್ ಅಂತ್ಯಕ್ರಿಯೆಗೆ ಬಂದಿಲ್ಲ. ಇದೊಂದು ಶಾಕ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅವರಿಗೆ ಸಣ್ಣ ಮಗು ಇದೆ, ಹಾಗಾಗಿ ಅಷ್ಟು ದೂರ ಜರ್ನಿ ಮಾಡೋದಕ್ಕಾಗಲ್ಲ. ಜೊತೆಗೆ ನನಗೆ ಆತನ ಮುಖ ನೋಡೋದಕ್ಕಾಗೋದಿಲ್ಲ ಅಣ್ಣ ಅಂತ ಹೇಳ್ತಾ ಇದ್ರು. ಕಾರ್ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದಾಗ್ಲೂ ಕೂಡ ಇಲ್ಲ, ಅವರನ್ನ ಆ ಸ್ಥಿತಿಯಲ್ಲಿ ನನಗೆ ನೋಡೋದಕ್ಕೆ ಆಗಲ್ಲ, ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ಅವರು ದೊಡ್ಡ ದೊಡ್ಡ ಸ್ಟಾರ್ ಆಗಿದ್ರೆ ಇದನ್ನ ಹೇಗೆ ಬಿಂಬಿಸ್ತಿದ್ರೋ ಗೊತ್ತಿಲ್ಲ ಅಂತ ಪ್ರವೀಣ್ ಜೈನ್ ಹೇಳಿದ್ದಾರೆ ಸ್ನೇಹಿತರೆ. ಸೊ ಅವರು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸ್ವಂತ ತಂಗಿ ಬಿಟ್ಟು ಇನ್ನೊಬ್ರನ್ನ ಕೂಡ ಬೆಂಗಳೂರಲ್ಲಿ ಅವರು ಹಚ್ಕೊಂಡಿದ್ರು ತುಂಬ ತಂಗಿ ಅಂತ. ಆದರೆ ಆ ತಂಗಿ ಕೂಡ ಅನ್ ಅಣ್ಣನ ಅಂತ್ಯಕ್ರಿಯೆಗೆ ಬಂದಿಲ್ಲ. ಇದೊಂದು ಬೇಸರದ ವಿಚಾರ ಅಂತಾನೆ ಹೇಳ್ಬೋದು. ಆದರೆ ಆಕೆಗೆ ಮದುವೆ ಆಗಿದೆ, ಮಗು ಇದೆ, ಜೊತೆಗೆ ಅಣ್ಣನನ್ನ ಈ ಸ್ಥಿತಿಯಲ್ಲಿ ನನಗೆ ನೋಡೋದಕ್ಕೆ ಇಷ್ಟ ಇಲ್ಲ ಅನ್ನುವಂತಹ ಕಾರಣಕ್ಕೆ ಅಂತ್ಯಕ್ರಿಯೆಗೆ ಬಂದಿಲ್ಲ ಅನ್ನುವಂಥದ್ದು ಸ್ನೇಹಿತರೆ. ಸೊ ಹಾಗಾಗಿ ಈಗ ರಾಕೇಶ್ ಸಾವಿನ ಸುತ್ತ ಸಾಕಷ್ಟು ವಿಚಾರಗಳು ಸುದ್ದಿ ಆಗ್ತಾ ಇದೆ. ಒಂದು, ಜಿಮ್ಮೆ ಆತನ ಹೃದಯಕ್ಕ ಹೃದಯಾಘಾತಕ್ಕೆ ಕಾರಣ ಆಯಿತು ಅಂತ. ಯಾಕಂತಂದ್ರೆ ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಚಿರು ಆಗಿರ್ಬೋದು, ಇವರೆಲ್ಲರದ್ದು ಡೆತ್ ಆದಂಥ ಸಂದರ್ಭದಲ್ಲಿ ಇದೇ ಸುದ್ದಿ ವೈರಲ್ ಆಗಿತ್ತು. ಜಿಮ್ಮೆ ಅವರ ಒಂದು ಜೀವನ ಅಂತ್ಯ ಆಗೋದಕ್ಕೆ ಕಾರಣ ಅನ್ನುವಂಥದ್ದು. ಇನ್ನೊಂದೆಡೆ ರಾಕೇಶ್ ಅವರು ಏನು ಮದುವೆ ಒಂದು ಮೆಹಂದಿ ಕಾರ್ಯಕ್ರಮಕ್ಕೆ ಹೋಗಿದ್ರು, ಡಿ ಜೆ ಸೌಂಡ್ ಏನಿತ್ತು ಅದೇ ಒಂದು ಸಮಸ್ಯೆ ಆಯಿತು. ಡಿ ಜೆ ಸಾಂಗಿಂದಲೇ ಅಷ್ಟು ಸೌಂಡಿಂದಲೇ ಅವರಿಗೆ ಹೃದಯಾಘಾತ ಆಯಿತು ಅನ್ನುವಂಥದ್ದು ಕೂಡ ಇದೆ. ಇನ್ನೊಂದು, ಕಾಂತಾರದಲ್ಲೂ ಕೂಡ ಆತನಿಗೆ ಒಂದು ಸ್ವಲ್ಪ ಸಮಸ್ಯೆ ಇತ್ತು, ಆರೋಗ್ಯದ ಸಮಸ್ಯೆ ಇತ್ತು ಶೂಟಿಂಗ್ ಸಂದರ್ಭದಲ್ಲಿ. ಬಟ್ ಅದನ್ನು ಅವರು ನೆಗ್ಲೆಕ್ಟ್ ಮಾಡಿದ್ರು. ಆ ಒಂದು ಕಾರಣಕ್ಕೆ ಈ ರೀತಿ ಆಯಿತು. ಸೊ ಕಾಂತಾರದಲ್ಲಿ ದೈವ ನುಡಿದಿತ್ತು, ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತೆ ಅನ್ನುವಂಥದ್ದು ಇದು ಕೂಡ ಒಂದು ಅನ್ನುವಂಥದ್ದು. ಯಾಕಂತಂದರೆ ಕಾಂತಾರ ಸೆಟ್ನಲ್ಲಿ ಸಾಕಷ್ಟು ಆಘಾತಗಳಾಗ್ತಾ ಇದೆ. ಸೊ ಇದು ಕೂಡ ಒಂದು ಅನ್ನುವಂಥದ್ದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಬಟ್ ಆತನಿಗೆ ಏನಾಯಿತು ಆ ಸಂದರ್ಭದಲ್ಲಿ, ಯಾಕಾಯಿತು ಅನ್ನುವಂಥದ್ದು ಅವ್ರಿಗೆ ಮಾತ್ರ ಗೊತ್ತು ಸ್ನೇಹಿತರೆ. ಬಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ rakesh poojary ಜೀವವನ್ನು ಕಳ್ಕೊಂಡಂಥ ವಿಚಾರವಾಗಿ, ಹೃದಯಾಘಾತಕ್ಕೆ ಸಂಬಂಧಪಟ್ಟಂಥ ವಿಚಾರವಾಗಿ, ಜೊತೆಗೆ Rishab Shetty ಬಂದಿಲ್ಲ ಅಥವಾ ಹಣವನ್ನು ಒಂದು ಸಹಾಯ ಮಾಡಿಲ್ಲ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಂತೂ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ, ಟ್ರೋಲ್ ಆಗ್ತಾ ಇದೆ, ಸಾಕಷ್ಟು ಜನ ಇದರ ಬಗ್ಗೆ ಮಾತನಾಡ್ತಿದ್ದಾರೆ. ಸೊ ಸ್ನೇಹಿತರೆ, ನಿಮ್ಮ ಬಗ್ ನಿಮ್ಮ ಒಂದು ಅಭಿಪ್ರಾಯ ಏನು? Rishab Shetty ಯಾಕೆ ಅಂತ್ಯಕ್ರಿಯೆಗೆ ಬಂದಿಲ್ಲ? ಸೊ ಕಾಂತಾರದಲ್ಲಿ ಬ್ಯುಸಿ ಆಗಿದ್ರ ಅಥವಾ ದುಡ್ಡು ಅಂತ ಬಂದಾಗ Rishab Shetty ಆಲೋಚನೆಯನ್ನ ಮಾಡಿದ್ರ ಅಥವಾ ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.